ನಾಳೆಗ ನೀವೆಲ್ಲ practice. Welcome to my new vlog. ಇವತ್ತೇನಂದ್ರೆ ethnicday ನಮ್ಮ ನಮ್ಮ ಕಾಲೇಜಲ್ಲಿ. ಅದಕ್ಕೇನೆ ಎಲ್ಲರೂ ಟ್ರೆಡಿಷ್ನಲ್ ಆಗಿ ರೆಡಿಯಾಗಿ ಬಂದಿದ್ದೀವಿ.
ತೋರ್ಸು ಹೇಗ್ ರೆಡಿ ಆಗಿದೆ.
ಯಾವ ಥರ ರೆಡಿ ಆಗಿದ್ದೀನಿ ಅಂದರೆ ಫುಲ್ ಹೋಗಿಂದೆ ನನ್ನ ಔಟ್ಫಿಟ್. ನಮ್ಮ ಕ್ಲಾಸವರೆಲ್ಲ ಹೆಂಗ್ ರೆಡಿ ಆಗಿದ್ದಾರೆ ಅಂತ ತೋರಿಸ್ತೀನಿ. ನಾನು ರ್ಯಾಂಪ್ ವಾಕ್ ವೀಡಿಯೋನ ಆ್ಯಡ್ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ನಾನು ರ್ಯಾಂಪ್ ವಾಕ್ನ ಅಟೆಂಡ್ ಮಾಡಲಿಲ್ಲ. ಎಲ್ಲ ಫೋಟೋಶೂಟ್ ಮಾಡಿಸ್ಕೊಂಡಿದ್ದೆ, ಅಂದರೆ ಫೋಟೋ ತೊಗೊಂಡಿದ್ವಿ ಮೊಬೈಲಲ್ಲೇ, ಅದನ್ನೇ ಅಪ್ಲೋಡ್ ಮಾಡ್ತಿದ್ದೀನಿ ಅಷ್ಟೆ.
ಫಿಲ್ಟರ್ ಬರೀ ಹಂಗೆ ಫಿಲ್ಟರ್ ಬೇಡ.
ಏನು ಬೇಡ?
ಫಿಲ್ಟರ್.
ಫಿಲ್ಟರ್. ಇವಳು ಇವಳಿಗೆ ಫಿಲ್ಟರ್ ಬೇಡ, ಯಾಕಂದರೆ ಚೆನ್ನಾಗಿ ಕಾಣ್ತಾಳೆ.
ಯಬ್ಬಾ ಬಿಸಿಲು.
ನಾನು ತೆಗೆಸ್ಕೊತೀನಿ, ನನ್ನ ಫೋನಲ್ಲಿ ತೆಗಿತೀನಿ.
ಯಬ್ಬಾ, ನಿಂತ್ಕೊಳಕ್ಕಾಗ್ತಿಲ್ಲ ಕಣೆ, ಬಿಡಕ್ಕಾಗ್ತಿಲ್ಲ, ಕಣ್ ಬಿಡಕ್ಕಾಗ್ತಿಲ್ಲ, ಒಳಗ್ ಬಾ.
ನಂಗೆ ಬಿಡ್ಬೋದಪ್ಪ, ನಾನು ಬರ್ತಾ ಇದ್ದೀನಾ?
ಹ್ಮ್.
ಹೆಂಗೆ ಹೆಂಗೆ ಬೇಕಾದ್ರೂ ಮಾಡ್ಕೊತೀನಿ.
ಈಗ ಫಿಲ್ಟರ್ ಬೇಕಾ ನಿಂಗೆ? ಬೇಕಾ ನಿಂಗೆ?
ಕ್ಯಾಮ್ರಾಮ್ಯಾನ್ ಹಾಯ್,
ಹೆಂಗ್ ಮಾಡಿಲ್ಲ?
ನಮ್ಮ ಕ್ಯಾಮ್ರಾಮ್ಯಾನ್ ಇವರು. ನಾನು ಏನೇ ರೀಲ್ಸ್ ಅಪ್ಲೋಡ್ ಮಾಡಿದ್ರು ಇವರೇ ಶೂಟ್ ಮಾಡೋದು. ಹಾಯ್ ಮಾಡು, ಹಾಯ್ ಮಾಡು ಯಶು.
ಹ್ಮ್ ಅಲ್ಲ. ಹಾಯ್. ಹಾ, ನೀನ್ ಕರಿಯೋತರ ಹಿಂಗನ್ನು ಹಿಂಗನ್ನು, ನಾನು ಹಿಂಗ್ ತಿರುಗ್ತೀವಿ, ಓಕೆನಾ?
Thank you.
ಅದು ಇಲ್ಲಿ ಸೇವ್ ಮಾಡಿರು.
ಇಲ್ಲಿ ನೋಡಿ, ಇಲ್ಲಿ ಡೈರೆಕ್ಟರ್ ಆಗ್ಬಿಟ್ಟವಳು ಇವತ್ತು.
ಹಾ, ರೆಡಿ. ಹಾ, ಕರಿ ನನ್ನ. ಆಫ್ ಮಾಡು.
ಒಂದು ಕ್ಯಾಮ್ರಾಮನ್ ಹಣೆ ಬರ ಇನ್ನು ಯಾರಿಗೂ ಬೇಡ ಅಲ್ವಾ ಯಶು?
ಇರು, ಹಂಗೆ ಇರು, ನಾನು ನಡ್ಕೊ ಬರ್ತೀನಿ.
ಇವಳಂತೂ ಫುಲ್ ಪೋಸ್ ಕೊಡೋದೇನೆ.
ಇಲ್ಲಿಂದ ಬಾ, ಇಲ್ಲಿಂದ ಬಾ, ಇಲ್ಲಿಂದ ಬಾ, ಕಡೆಗಿಂದ ಬಾ.
ಹಿಂಗಿಂದ ಬರ್ಬೇಕಾ? ನಾನು ಕ್ಯಾಮ್ರಾಮ್ಯಾನ್ ವಿಡಿಯೋ ಮಾಡ್ತೀನಿ. ಅಯ್ಯೋ ಅಯ್ಯೋ, ನಿಧಾನ ಕಣೆ, ನಿಧಾನಕ್ಕೆ ತಿರ್ಗಿ ಬಿದ್ಕಿದೋದ್ಯಾ. ಇಕ್ಕು ಬಾಣೆಗೆ.
ಬೇಡ ಬೇಡ, ಆ ಫಸ್ಟ್ ಇಂದ ಮಾಡು.
ಹೆಂಗ್ ಹೆಂಗ್ ಪೋಸ್ ಕೊಡ್ತಾರೆ ನೋಡಿ.
ಇರು, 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 ಇರು.
ಬಿಸಿಲು.
ಹೆಂಗೆ ಹಿಂಗೆ ಹಿಡ್ಕೊಂಡ್ ಬರಲಾ?
ತಿರುಗ್ಬಿಟ್ಟು ತಿರ್ಗಾ ಹಿಂಗೆ.
ನಾನು ತೆಗಿಸ್ಕೊತೀನಿ. ಇವಳ್ದು ಮುಗೀತು, ಮುಗೀತೇನೆ?
ಇರು, ಇನ್ನೂ ಇದೆ, ಇನ್ನೂ ಇದೆ.
ಇನ್ನೂ ಇದೆಯಾ?
ಇಷ್ಟಕ್ಕೇನಾ? ಬಾ ಕೆಳಗೆ ಹೋಗೋಣ, ಬಂದ್ ತಗ್ಸ್ಕೋಣ. ನಾವು ಅಲ್ಲಿಗೆ ಹೋಗೋಣ ಪ್ರೀತಿ.
ಅಲ್ಲೂ ಸೇಮ್ ಇಲ್ಲೂ ಸೇಮ್.
ಬ್ಯಾಕ್ ಗ್ರೌಂಡ್ ವಿಡಿಯೋ ಅಂತ ಮಾಡು ಒಂದು ನಿಮಿಷ.
ಅರ್ಪಿತ ನಂಬರ್ ಇದೆಯಾ?
ಫೋನ್ ಮಾಡೋರಾ?
ಸಾನ ಹೇಳುದು. ಹತ್ತು ಹತ್ತು Yashaswini.
Come on, you do it.
Oh super.
Sir ಯಾರಾದ್ರು ಅಲ್ಲಿ ಹೋಗ್ರಿ.
ನಾನು ಒಂದು ತಗೊಂಡಿಲ್ಲ ಕೆಳಗಡೆ. ಓಯ್, ಕೋಪದ ತರ ಇಲ್ಲ ನೋಡು, ರೋಳಿ ಬೇಬಿ ತರ ಅದು ಸಾಂಗ್.
ಅಯ್ಯೋ, ಚೆನ್ನಾಗೇ ಬಂದಿಲ್ಲ.
ಹಂಗೆ ತೆಗ್ದೋಳಿ. ಹಿಂಗ್ ಮಾಡ್ಬೇಕು. ಕೋಪದ ತರ.
ಹೇಳ್ಬೇಕಾನೆ ಡಿಲೀಟ್ ಮಾಡು, ಡಿಲೀಟ್ ಮಾಡು.
ಎಲ್ಲ ಹೆಂಗ್ ಬಂದೈತೆ ತೋರ್ಸು.
ಕೋಪ ತರ ಅದೇ ರೋಳಿ ಬೇಬಿ ಸಾಂಗ್ ಹಾಕು.
ಬೇಡ ಸುಮ್ಮನೆ. ಏ ಇದ್ರಲ್ಲೇ ಚೆನ್ನಾಗಿ ಬರ್ತೈತೆ.
ತುಂಬಾ ಇಟ್ಟಿದ್ಯಾ?
ಅದಕ್ಕೆ ನಗುಗೂ ಕೋಪಕ್ಕೆ ಬರಲ್ಲ.
ಕಷ್ಟ ಆಯ್ತಿದ್ಯಾ ಇವಳು ಹೇಳ್ಕೊಡೋದೆಲ್ಲ?
ಕೋಪಕ್ಕೂ ನಗುಕ್ಕೂ ವ್ಯತ್ಯಾಸ ಇಲ್ಲ ಇದಕ್ಕೆ.
ಏ ಪೂಜಕ್ಕ, ನಿಂತ್ಕೊ ಪೂಜಕ್ಕ ಇಲ್ಲಿ.
ಏ ಅದಾಯ್ತು ಹೋಗು. ಏ ಹೇಗೆ
ಆಯ್ತಾ?
ಬರೀ ಹುಡ್ಗಿಗ್ ಟಾರ್ಚರ್ ಕೊಡಿ, ಪೋಸ್ ಹೇಳ್ಕೊಟ್ಟಿ ಪೋಸ್ ಹೇಳ್ಕೊಟ್ಟಿ.
ಫೋನು ಕೋಪ ಮಾಡ್ಕೊ, ಫುಲ್ ಕೋಪ. ನನ್ನ ಮೇಲೆ ಕೋಪ ನಿಂಗೆ.
ಇಷ್ಟು ಬೇಗ ನನ್ನ ಮೇಲ್ ಬರಲ್ಲ ಉಮಾ. ಮೌನವೇ ಆಧಾರ.
ಯಾಕೆ?
ಉಮಾ ಹಿಂಗ್ ಮಾಡೋಣ, ಮಾಡೋದನ್ನ ಓಪನ್ ಇಲ್ಲೇ ಮಾಡಿ, ಏನಾಗಲ್ಲ.
ಅಲ್ಲಿ ಮೇಲ್ ಮಾಡೋದಿಲ್ಲ. Thank you so much, bye bye. Time ಆಯ್ತು, ಅಲ್ಲೋ ಕೆಳಗೆ ತಗ್ಸ್ಕೊತೀನಿ. ಏ ಗಣ ಸೂಪರ್.
ನಿನ್ ಕಣ್ ಮುಚ್ಕೋ ಫಸ್ಟು, ನೀನ್ ಕಾಣ್ಬಾರ್ದು.
ಮತ್ತೆ
ನಾನ್ ಕಾಣ್ಬಾರ್ದು, ನೀನ್ ಕಣ್ ಮುಚ್ಕೋ.
ನೀನ್ ಕಾಣ್ತಾ ಇಲ್ಲ.
ಏ ಫಿಲ್ಟರ್ ಹಾಕಡೆ, ಫಿಲ್ಟರ್.
ನಾನ್ ಕಾಣ್ಬಾರ್ದು, ಆಮೇಲೆ ಹಿಂಗ್ ಅನ್ಬೇಕು.
ಹಾ, ಕಾಣ್ ಕಾಣುತ್ತೆ ಕಾಣುತ್ತೆ.
ಏ ಫಿಲ್ಟರ್ ಹಾಕೋ,
ನೀನ್ ಕಾಣ್ತಿ, ನೀನ್ ಕಾಣ್ತಿದ್ಯಾ?
ನೀನ್ ಹಂಗೆ ಕ್ಯಾಮ್ರಾ ಸೆಟ್ ಮಾಡ್ಕೋ.
ಹಾ ಕಾಣಿಸ್ತಿದ್ಯಾ?
ಫಿಲ್ಟರ್ ಹಾಕೋ.
ಫಿಲ್ಟರ್ ಹಾಕಿದ್ದು
ನಾನ್ ಫಿಲ್ಟರ್ ಹಾಕಲ್ಲ, ನೀನ್ ಫಿಲ್ಟರ್ ಹಾಕಿದ್ರೆ ನಾರ್ಮಲ್ ಆಗಿ ಮಾಡುವೇನಾಗಲ್ಲ.
ಚೆನ್ನಾಗಿ ಕಾಣಿಸ್ತಾ ಇಲ್ಲ. ನೆಕ್ಸ್ಟ್ ತಗೋಣ ಎಲ್ಲ. ಸ್ಟಾರ್ಟಾ?
ಹ್ಮ್
ಈ ಕಾವ್ಯ ಕಾಲ್
ಅಜರ ಅಮರ ಈ ನಮ್ಮ ಸ್ನೇಹವೇ.
ಎಂದು ಹೀಗೆ ಸಿಗುವಂತ ಸರೆ.
ತೆಗಿ ಪ್ರೀತಿ, ಪ್ರೀತಿ.
ಫೋಟೋ ಫೋಟೋ ಹುಚ್ಚು, ಫೋಟೋ ಫೋಟೋ ಹುಚ್ಚು.
ಸ್ನ್ಯಾಪ್ ತೆಗಿಲ. ಇರು.
ಸ್ನ್ಯಾಪಲ್ ತೆಗಿಯಲ್ಲ.
ಏ, ನನ್ ಪ್ರೀತಿ ಅಲ್ಲ, ನನ್ ಪ್ರೀತಿ ತರ ಕಾಣಿಸ್ತಾ ಇದೀನ?
ಸ್ನ್ಯಾಪ್ ಅಲ್ಲ
ಸ್ನ್ಯಾಪಲ್ ತೆಗಿಲ್ಲ.
ಸ್ನ್ಯಾಪ್ ಅಲ್ಲಿ ಬೇಡ, ಮಾಮೂಲಿ ಸ್ನ್ಯಾಪ್ ಚೆನ್ನಾಗಿ
ನಿನ್ನಿಷ್ಟ. ನಾನ್ ಚೆನ್ನಾಗ್ ಬಂದ್ರೆ ನಾನು
ಕತ್ಲೆ ಕತ್ಲೆ.
ಸ್ನ್ಯಾಪೇ ತೆಗಿಬೇಕು.
ಸ್ನ್ಯಾಪಲ್ ತುಂಬಾ
ಈ ಕಡೆ ಬರ್ತೀವಿ. ಚೆನ್ನಾಗಿ ಕಣೆ ಸುಸು ನೋಡು.
ಎಲ್ಲ. ಹ್ಞೂ, ನಂದು ತೆಗಿ. ಅವಳು ತೆಗ್ದಾದ್ಮೇಲೆ ತೆಗಿ.
ಯಾವ ಥರ ಬೇಡ ಇದು.
ಆಯ್ತಾ?
ಬಾಯ್
ಬಲೆ ಇಟ್ಕೊಟ್ಟು ಕಲರ್.
ನಾವು ಆಡ್ತಾ
ಕ್ಯಾಮ್ರಾಮ್ಯಾನ್ ಪೋಸರ್ಸ್.
ಹ್ಮ್ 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 ಫಸ್ಟ್ ಟೈಮ್ ಈ ತರ ನನಗೆ ನನ್ನ ಹತ್ರ ಫೋಟೋಸ್ ತೆಗಿಸ್ಕೊತಾ ಇರೋದು.
ಆಯ್ತಾ?
ಫಸ್ಟ್ ಟೈಮ್ ನನ್ನ ಜೊತೆ ಇಷ್ಟು ಫೋಟೋ ತೆಗೆಸ್ಕೊಂಡಿದ್ದು, ಮೂರು ಫೋಟೋ.
ಏ ಇಲ್ಲ, ಜಾಸ್ತಿನೇ ಇದೆ.
ಹೋಗ್ಬಿಟ್ಟು ಚೇಂಜ್ ಮಾಡ್ದ.
ಅಬ್ಬಾ, ಹಾ, ಏಕೆ ಇಲ್ಲೂ ಫೋಟೋ ತೆಗಿಬೋದಾ? ಹೆಂಗ್ ತೆಗಿಯೋದು?
ಅಲ್ಲಿ ಫೋಟೋ ತೆಗಿಬೇಕಲ್ಲ. ಜಾಸ್ತಿ ಹೊಟ್ಟೆ ಕಾಣಿಸ್ತಾ
ಕಾಣಿಸ್ತಾ ಇದೆಯಾ?
ಹ್ಮ್
ನೋಡಿ ಫ್ರೆಂಡ್ಸ್, ಹೇಳ್ರಿ ನಿಜನೇ ಒಪ್ಕೊಳ್ಳಲ್ಲ. ನಾನು ಹೆಂಗ್ ಕಾಣಿಸ್ತಾ ಇದೀನಿ ಉಮಾ? ಹೇಳಿ ಇಲ್ಲ.
ನೀನು ದಸರಾ ಗೊಂಬೆ.
ಅಷ್ಟೊಂದೇನಿಲ್ಲ, ನಿಜ ಹೇಳು, ಹೆಂಗ್ ಕಾಣಿಸ್ತಾ ಇದೀನಿ ನೀನ್ ನೋಡಕ್ಕೆ?
ಚೆನ್ನಾಗಿ ಕಾಣಿಸ್ತಾ ಇದೀಯ.
ಯಾವ ಥರ?
ಯಾವ ತರ ಅಂದ್ರೆ ದಸರಾ ಗೊಂಬೆ ಅಂತ ಹೇಳಿದ್ನಲ್ಲ.
ಅಷ್ಟೊಂದು ಇದಾಗಿ ಕಾಣಿಸ್ತಾ ಇದೀನಾ?
ಹ್ಮ್ ಹ್ಞೂ, ಇನ್ನೆಂಗೆ?
ನಿಜ ಹೇಳು. ನಿನ್ ಕಣ್ಣೆ ಅಮ್ಮ ನಿಜ.
ನಿಜವಾಗ್ಲೂ ಮಾಡ್ತಾ ಇದ್ದೀನಿ.
ಅಲ್ವಾ? ಹಿಂಗ್ ಮಾಡಿದ್ರೆ ನನ್ಗೆ ಹೆಂಗ್ ಆಗ್ಲಿ ಅದನ್ನ?
ಹಿಂಗ್ ಮಾಡ್ಬೇಕಾ?
ಚೆನ್ನಾಗಿದೆ ಬ್ಲೌಸ್, ಚೆನ್ನಾಗಿದೆ.
ಸಾಕಲ್ವ? ಎರಡು ಗಂಟೆ ಆಗಿದೆ. ಎರಡು ಎರಡು ಗಂಟೆ ಅಂತ ನಾನು ಏಳು ನಿಮಿಷ ಆಗಿದೆ.
ಸಾಕು. ಅದ್ರಲ್ಲಿ ಎಷ್ಟು ಕಟ್ ಮಾಡ್ತೀನ ನಾನು? ಎಲ್ಲ ಚೆನ್ನಾಗಿ ಬಂದಿದೆ. ನಾನು ಯಾಕೆ ಕಣ್ಣು ಅಷ್ಟಪ್ಪ ಬಿಡ್ತಾ ಇದ್ದೀನಿ? ಚೆನ್ನಾಗಿ.
ಇದು ಅವಳು ಬ್ಯಾಗ್.
ಸ್ವಪ್ನವೇ ಆಧಾರ. ಓಹೋ, ಹೆಣ್ಮಗು ಹೆಣ್ಮಗು.
ನಂಗೆ ಇಟ್ಕೊಳಕ್
ಒಂದ್ ಹಿಡ್ಕೋ. ಅಯ್ಯ ಅದಿಟ್ಕೋ.
ಎರಡೆರಡು ಹೃದಯ ಆಯ್ತವಳ ಹತ್ರ.
ಯಾವ ಥರ ಇರು ಹಿಂಗೆ ಹಿಂಗ್ ಮಾಡ್ತೀನಿ ತೆಗಿ. ಹ್ಮ್
ಓ ಹೆಣ್ಮಗು ಬತ್ತು, ಹೆಣ್ಮಗು ಹೆಣ್ಮಗು. ನಾಚಿಕೆ.
ಆಯ್ತು.
ಯಾಕಕ್ಕ ಕಣ್ ಕಾಣಿಸ್ತಾ ಇಲ್ವಾ? ಮುಸ್ತಫಾ. ಓ ಆ ಹೆಣ್ಮಗು ಹೆಣ್ಮಗು ಪೋಸ್ ನೋಡ್ರು.
ಒಂಥರ ಕಾಣುತ್ತೆ ಕುರುಡ್ತರ.
ಏ ಬೇರೆ ಹೇಳು.
ನಾ ಕಾಣ ಲೋಕವನ್ನು ಕಾಣೋರು ಯಾರು?
ನೋಡು ಹೆಂಗ್ ಬಂದಿದೆ.
ಹ್ಮ್ ಕೊಡು.
ಹಿಂಗ್ ತಗ್ಬಿಟ್ಟು ಹಿಂಗ್
Hi DD beauty queen.
hi. Reels ಮಾಡ್ತಾ ಇದೀನಿ.
ನನ್ ಜೊತೆ ಮಾಡಲ್ವಾ?
ನಾನು ಒಂದು ಸಿಂಗಲ್ ವಿಡಿಯೋ ಮಾಡಿಲ್ಲ ಬೆಳಿಗ್ಗೆಯಿಂದ.
ಓ ಸೊ ಸ್ಯಾಡ್.
ಹ್ಮ್, ಅದಕ್ಕೆ ಈಗ ಮಿಸ್ ಭಾರತ್ ಮಾಡ್ತೀನಿ ಬಿಟ್ಟು ಮಾಡ್ತಾ ಇದ್ದೀನಿ.
ಪಾಪಚ್ಚಿ. ಅಲ್ಯಾರಿದ್ದಾರೆ?
ಅಷ್ಟೇ.
ಹಾಯ್.
ಯಾಕೆ ಮಾಡ್ತಾ ಇದ್ಯಾ?
ಎಲ್ಲೋಗಿದೆ ಅರ್ಚನಾ?
ಅಲ್ಲೇ ಮಿಸ್ ಭಾರತ್.
ನಾಳೆಗ ನೀವೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇರೋದು ರೀಲ್ಸಾ?
ಇಲ್ಲ ಇಲ್ಲ,
ಕಾಣಿಸ್ತಾ ಇದ್ದೀರಾ ಮೂರು ಜನನು?
ಇಲ್ಲ, ರೀಲ್ಸ್ ಮಾಡ್ತಾ ಇಲ್ಲ.
ಪ್ರಾಕ್ಟೀಸು ಆಯ್ತು, ಮಾಡಿ ಮಾಡಿ. ರೀಲ್ಸ್ ಮಾಡ್ತಾಳೆ, ಹಾಳು ಮಾಡೋಣ ಬನ್ನಿ. ಡಿ ಡಿ ರಿಯಾಕ್ಷನ್ ಕೊಡು, ಹಾಳು ಮಾಡೋದ್ನಲ್ಲ ನೀನು reaction. Oh thank you. Korean girl ಅವಳು.
ಅಂತಿದ್ದಲ್ಲ
ನಂದು ಸುಲೋಮ ಆಯ್ತಲ್ವಾ ನಂದು?
ನೀನು ಈ ಕಡೆಯಿಂದ ಬರೋದೊಂದು ಮಾಡ್ಬೇಕು.
ಚೆನ್ನಾಗಿ ಕಾಣಿಸ್ತೀನಾ?
ಹ್ಮ್ ಓ ನಿಜ ಚೆನ್ನಾಗಿ ಕಾಣಿಸ್ತೀಯ.
ಚೆನ್ನಾಗಿ ಕಾಣಿಸ್ತೀನಿ ನಿಜ ಹೇಳು.
ಹಾ ಹಿಂಗ್ ಬೇಡ. ಹಾ ಹಿಂಗ್ ಸಖತ್ತಾಗೈತೆ. ಹ್ಮ್ ಏಯ್
ಉಮಾ, ಗ್ಲಾಸ್ ಇದೆ ತಗೋಬಾ ನಾಳೆ.
ಗ್ಲಾಸ್ ಇಲ್ಲ ಮೇಡಮ್. ಏ, ಅದು ವೈಟ್ ಐತೆ ನಮ್ಮ ತಂಗಿದು.
ನಿನ್ನ ಹತ್ರ ಯಾರ ಹತ್ರ ಆಯ್ತಾ?
ಹ್ಮ್ ನೋಡು,
ವೈಟಾ? ಯಾವ ತರ ವೈಟು? ಆಯ್ತು ಫ್ರೆಂಡ್ಸ್.
ಈಗ ಸಖತ್ತಾಗಿ ಬಂತು ನೋಡು.
ಓಯ್, ಯಾವ ತರ ವೈಟು?
ಹಂಗಿಲ್ದ್ರು
ನಾ ನೋಡು, ಸ್ವಲ್ಪ ಹತ್ರ ತಗೋಬಾ ಕರ್ನಾಟಕ. ಹ್ಮ್
ಡ್ಯಾನ್ಸ್ ಯಾವಾಗ ಪ್ರಾಕ್ಟೀಸ್ ಮಾಡ್ಬಿಟ್ಟು ಹೊಂಟೋಗೋಣ.
ಏ ನಾನಾ ನಾನು ಅವ್ರು ತೆಗಿತಾರೆ ಅಂತ. ಹ್ಮ್ ಹ್ಮ್ ಅಪ್ಪ ಹ್ಮ್ ಹಿಂದೆ ಹೋಗು.
ಆಯ್ತಾ? ನಾನು ಮಾಡ್ತೀಯಾ?
ಏ ಬಾ ಬೇಗ ಮುಗಿಲಿ. ಹಾ, ಸ್ಟಾರ್ಟ್. ಮುಖ ಕ್ಲಾರಿಟಿ ಬಂದಿದೆ ತಾನೇ?
One more take.
Hundred and fifty.
ಅದೆಷ್ಟೇ ಆಗೋದ್ವು.
Take hundred and fifty.
Hmm side ಬಾ ಇಶು, ಈ ಕಡೆ ಬಾ.
ಸುಮ್ಮನೆ ಹಿಂಗೆ ನಡ್ಕೊಂಡ್ ಬರ್ತೀನಿ, ತಿರ್ಗೋದೇನ್ ಬೇಡ. ಇವಾಗ ನೋಡು, ಕ್ಲಾರಿಟಿ
ಹಾ, ಸ್ಟಾರ್ಟ್.
ಹಿಂಗ್ ಮಾಡ್ಕೋತಾರೆ.
ಹ್ಮ್, ಹೊಸ ಕಡೆ.
ಗಾಯ್ಸ್, ಸ್ಲೋಮೋ ಅಂತ ನೋಡಿ ಗಾಯ್ಸ್ ಇದು.
ನಮ್ಮ ಕ್ಲಾಸ್ ತಗೊಂಡಿರೋ ಕಾರಣ ಯಾವುದೇ ಥರ ವೀಡಿಯೋಸ್ನ ಮಾಡೋಕ್ಕಾಗಲಿಲ್ಲ. ಫೋಟೋಸ್ ತೊಗೋಬೇಕಾದ್ರೆ ಮಾತ್ರ ರ್ಯಾಂಡಮಾಗಿ ವೀಡಿಯೋ ಮಾಡ್ಕೊಂಡಿದ್ದೀನಿ. ಇಷ್ಟೇ ಗಾಯ್ಸ್, ಈ ವಿಡಿಯೋ ಇಷ್ಟೇ. ಆದಷ್ಟು ಬೇಗ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಬಾಯ್ ಬಾಯ್.